ಸೋಮೇಶ್ವರ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಸದಸ್ಯತ್ವ ಅಭಿಯಾನ ಗುರುವಾರ ಕೊಲ್ಯದಲ್ಲಿ ನಡೆಯಿತು. ಅಭಿಯಾನದ ಕುರಿತು ಸೋಮೇಶ್ವರ ಪುರಸಭೆಯ ಉಪಾಧ್ಯಕ್ಷರಾದ ರವಿಶಂಕರ್, ಬಿಜೆಪಿ ನೇತಾರ ಹರೀಶ್ ಅಂಬಲಮೊಗರು, ಉಸ್ತುವಾರಿ ಸುಜಿತ್ ಮಾಡೂರು ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
ಸೋಮೇಶ್ವರ ಮಹಾಶಕ್ತಿ ಕೇಂದ್ರದ ಸದಸ್ಯತ್ವ ಅಭಿಯಾನದ ಕಾರ್ಯಾಗಾರಕ್ಕೆ ನಮ್ಮ ಮಾತೆಲ್ಲ ಇಲ್ಲಿ ಸೇರ್ದ. ಈ ಸಭೆಗೆ ನಮಕ್ ಕಾರ್ಯಾಗಾರಕ್ಕೆ ಸಭೆದ ಅಧ್ಯಕ್ಷತೆ ವಹಿಸುವ ಉಳ್ಳೇರು ನಮ್ಮ ಸೋಮೇಶ್ವರ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಪುರುಷೋತ್ತಮ ಗಟ್ಟಿ ಪರಿಯತ್ತೂರು ಬೇರೆ ವೇದಿಕೆಯನ್ನು ಆಸೀನರಾವಡೊಂದು ಎಂಗ್ಲ ಮಾತೆರ್ನಲ್ಲ ವಿನಂತಿ. ನೇತೊಟ್ಟಿಗೆ Mangalore ಮಂಡಲದ ಉಪಾಧ್ಯಕ್ಷರು, ಸದಸ್ಯತ್ವ ಅಭಿಯಾನದ ಸಹ ಸಂಚಾಲಕರಾದ ಹೇಮಂತ್ ಶೆಟ್ಟಿ, ಮಹಾಶಕ್ತಿ ಕೇಂದ್ರದ ಪ್ರಭಾರಿ ಮಂಡಲದ ಉಪಾಧ್ಯಕ್ಷರು ಹೇಮಂತ್ ಶೆಟ್ಟಿ ಬೆಡ್ಮ ಬೇರೆ ವೇದಿಕೆಗೆ ಬರೋದು ವಿನಂತಿ ಮಾಡ್ತಾರೆ. ಅಂಚನೆ ಎಂಗ್ಲ ಸೋಮೇಶ್ವರ ಪುರಸಭೆದ ಉಪಾಧ್ಯಕ್ಷರು, ಮಂಡಲದ ಉಪಾಧ್ಯಕ್ಷರು ಬೊಕ್ಕ ಸದಸ್ಯತ್ವ ಅಭಿಯಾನದ ಸಂಚಾಲಕರಾದ ರವಿಶಂಕರ್ ಸೋಮೇಶ್ವರ ವೇದಿಕೆಗೆ ಬರಲು. ಮಂಡಲದ ಕಾರ್ಯದ ಪ್ರಧಾನ ಕಾರ್ಯದರ್ಶಿ ಸುಜಿತ್ ಮಾಡೂರು ವೇದಿಕೆಗೆ ಬರಲು.
ಜನತಾ ಪಾರ್ಟಿ Mangalore ಮಂಡಲದ ಸೋಮೇಶ್ವರ ಮಹಾಶಕ್ತಿ ಕೇಂದ್ರದ ಸದಸ್ಯತ್ವ ಅಭಿಯಾನದ ನಮ್ಮ ಈ ಸಭೆಯಲ್ಲೇ ಇದೆ. ಸಭೆಗೆ ಬೈದಿನ ಸಭೆ ಉಪಸ್ಥಿತರು ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಪುರುಷೋತ್ತಮಣ್ಣೆ, ಮಂಡಲದ ಉಪಾಧ್ಯಕ್ಷರಾದ ಹೇಮಂತಣ್ಣೆ, ಪ್ರಧಾನ ಕಾರ್ಯದರ್ಶಿ ಸುಜಿತಣ್ಣೆ, ಮಾತ್ರ ನಮ್ಮ ಪ್ರಮುಖರೆಲ್ಲ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರ ಕಮಲಕ್ಕ, ಚೇತನ್ನೆ, ಹರೀಶನ್ನೆ, ಅರುಣನ್ನೆ, ರಾಜೇಶ್ ಮತ್ತು ಅಂಚನೆ ಪ್ರಮುಖವಾದ ನಮ್ಮ ಎಲ್ಲರೂ ಬೂತ್ ಅಧ್ಯಕ್ಷ, ಕಾರ್ಯದರ್ಶಿಗಳು, ಕಾರ್ಯಕರ್ತ ಬಂಧುಗಳು, ಅಂಚನೆ ಸೋಮೇಶ್ವರ ಪುರಸಭೆಯ ಮಾತಾ ಸದಸ್ಯರೆಲ್ಲ. ವಿಶ್ವಡೆ ಪ್ರಥಮ ಸ್ಥಾನ ಒಂದು ಸಂಘಟನೆ ಒಂದು ಭಾರತೀಯ ಜನತಾ ಪಾರ್ಟಿ ವಿಶ್ವಡೆ ನಂಬರ್ ಒನ್ ಸ್ಥಾನ ಉಪ್ಪುನಂಚಿನ ಸಾಧಾರಣ ಪದಿನೇಳು ಕೋಟಿ ಸದಸ್ಯರನ್ನು ಪಡೆಯಂಚಿನ ಒಂಜಿ ಹೂವಾಣಂಜಿ ಸಂಘಟನೆ ನಾವು ಭಾರತೀಯ ಜನತಾ ಪಾರ್ಟಿ. ನಮಗೆ ಮತ್ತೆ ಹೆಮ್ಮೆ ಆಪುಂಡು. ಕಾರಣ ಆರು ವರ್ಷ ದುಂಬು ನಮ್ಮ ಮಾತ ಈ ಒಂದು ಪಕ್ಷದ ಒಂದು ಮಿಸ್ ಕಾಲ್ ಕೊರ್ಪುನ ಮುಖಾಂತರ ನಮ್ಮ ಸದಸ್ಯರಾದ. ಈ ಸರ್ತಿಲ ಕರ್ನ ಸಲ ರಡ್ಡ್ ಅವಧಿ ನೆಟ್ ಮೂಜಿ ವರ್ಷ ಪಕ್ಕ ಐದಕ್ಕೆ ಮೂಜಿ ವರ್ಷ ಸೇರಿದು ಪದಿನೇಳು ಕೋಟಿ ಸದಸ್ಯರಾಗ್ತಾನ. ಈ ಸಲ ನಮ್ಮ ಪದಿನೇಳು ಕೋಟಿದ ಡಬಲ್ ಅಂಡ ಅವರು ಅಟ್ಲೀಸ್ಟ್ ಮುಪ್ಪ ಕೋಟಿ ಅವನ ನಮ್ಮ ಸದಸ್ಯರ ಅವರು ಅಂದದೆ. ಈ ನಿಟ್ಟಿನಲ್ಲಿ ದುಂಬುದ ಅವಧಿಡ್ ಖಾಲಿ ಮೊಬೈಲ್ ಮಿಸ್ ಕಾಲ್ ಕೊರಂಡ ಆ ಸದಸ್ಯರ ಇಂದು ನಮಕ್ ಒಂದು ಮೆಸೇಜ್ ಬರೋದು. ಈ ಸಲ ಒಂತೆ ಸಂಗಡ ಅಂತ ಬದಲಾವಣೆ ಮಂತೇರು. ಖಾಲಿ ಆತೆ ಅತ್ತು ಆಗ ಒಂಜಿ ಆ ಸದಸ್ಯರ ಆಪಣಗ ಆಯನ ಒಂಜಿ ಫೋಟೋ ಪಾಡ್ರೆ ಆಪುಂಡು, ಆಯನ ಅಡ್ರೆಸ್ ಪಾಡ್ರೆ ಉಂಡು. ಮೊಬೈಲ್ ನಮಗೆ ಎಣ್ಣೆರ ಪಂಡ ಒಂಚೂರು ಕಷ್ಟ ಉಂಟು. ನಮಗೆ ಪಣೆ ಅಂತೇನೆ ವಿವರಣೆ ನಿಕ್ಲೆ ಪಂಡ ನಿಕ್ಲೆ ಅಂತ ಕಷ್ಟದಲ್ಲ ಅಂಡ ಮೊಬೈಲ್ ಮಂತೊಂದು ಪಂಡ ಅವು ಬಾರಿ ಸುಲಭ ಉಂಡು. ಈ ನಿಟ್ಟಿಡು ಎಂಕ್ಲೆಗ್ ರಾಜ್ಯಡ್ದು ಜಿಲ್ಲೆಡ್ದು ಸೂಚನೆ ಬತ್ತಿನ ಪ್ರಕಾರ ಒಂಜೊಂಜಿ ಬೂತುಡು ಕನಿಷ್ಠ ಮುನ್ನೂದಾಂಡ ಸದಸ್ಯರಾವಡು. ಸೋಮೇಶ್ವರ ಭಾಗಡ್ ಒಂಜಿ ಮೂಜಿ ಬೂತು ಬುಂಡ ಬೊಕ ವಾ ಬೂತುಡ್ಲ ಈ ನೆಕ್ ಕಷ್ಟ ಆವೊಂದು. ಆ ಮೂಜಿ ಬೂತುಡು ನಮ್ಮ ಸಂಖ್ಯೆ ಕಮ್ಮಿ ಇತ್ತಂಡ ಐನ್ ಬುಡ್ರೆಜ್ಜಿ ನಮ್ಮ ಕುಂಬಳ ಭಾಗಡ್ ಸೋಮೇಶ್ವರ ಭಾಗಡ್ ಸಂಪೂರ್ಣ ನಮ್ಮ ಕಾರ್ಯಕರ್ತ ಇತ್ತನ ಜನ ಮಸ್ತ್ ಬೂತುಲು ಉಂಡು. ಅಪ್ಪ ನಮ್ಮ ಮುನ್ನೂತ್ತ ನಲ್ಪ ನಮ್ಮ ನಾಲ್ನೂರು ಐನೂರು ಪೂರ ಮಂತದ ಆ ದಾದ ಮೈನಸ್ ಆಪುಂಡ ಐನ್ ಕವರ್ ಮನ್ಪುನಂಚಿನ ಬೇಲೆ ಮನ್ಪೊಡು. ಇತ್ತೆ ನೆಟ್ ಬೈದನಕ್ಲೆ ನೆಟ್ ಏರು ಪೂರ ಮೆಂಬರ್ ಆತಾರ ಪೂರ ಕೈದರ್ತಲೆ ಬಿ ಜೆ ಪಿದ ಮೆಂಬರ್ ಆತನಕ್ಲು ಮಲ್ಲೇಶ್ ದಯಮಂತ ನಮ್ಮರ ಬಾಕಿ ಪೂರ ಮೆಂಬರ್ ಆಕ. ನಮ್ಮ ಕೆಲವೊಂದು ಪದಿನೇಳು ತಾರೀಕು ನಮಗೊಂದು ವಿಶೇಷವಾದ ಕಾರ್ಯಕ್ರಮ ಉಂಟು. ಕಾರ್ಯಕ್ರಮ ಒಂಜಿ ದಿನ ನಮ್ಮ ಮಾತೆಲ್ಲ ಗೊತ್ತು ಪೋಡು. ಪದಿನೇಳು ತಾರೀಕಿಗೆ ಒಂದು ವಿಶೇಷವಾದ ದಿನ ಉಂಟು. ಒಂದು ಗೊತ್ತುಂಡೆ ನಮ್ಮ ನರೇಂದ್ರ ಮೋದಿಜಿನ ಪುಟ್ಟದ ದಿನ. ಒಂಜಿ ದೇವತಾ ಮನುಷ್ಯ ನಮ್ಮದಾದ ಪಂಪನ ನಮ್ಮ ದೇಶ ತಿಕ್ಕನ ಒಂಜಿ ಅಪ್ರತಿಮ ಒಂಜಿ ವ್ಯಕ್ತಿ, ಮಹಾನ್ ಪುರುಷೆ ಅರ್ನ ಜನ್ಮದಿನ ಎಲ್ಲ ಪದಿನೇಳು ತಾರೀಕಿಗೆ. ನಮಕ್ ಇರುವತ್ತ ಮೂಜಿ ಇರುವತ್ತೇಳು ತಾರೀಕು ಮುಟ್ಟ ಒಂಜಿ ಅವಧಿ ಕೊಡ್ತೇವೆ. ಇರುವತ್ತ ಐನ್ ಇರುವತ್ತೈನ್ ಮುರಣಿ ಸ್ಟಾರ್ಟ್ ಆಯ್ದ ಪಕ್ಕ ಇರುವತ್ತೈದು ತಾರೀಕು ಮುಟ್ಟ ಒಂಜಿ ಅವಧಿ ಕೊಡ್ತೇವೆ. ಅಂಡ ನಮ್ಮ ಫಸ್ಟ್ ದಾದ ಅವಧಿ, ಆ ಅವಧಿ ನಮ್ಮ ಪ್ರತಿ ಬೂತಲು ಮುನ್ನೂರು ಆವಡೊಂದು ಅದು ಪಕ್ಕದ ಅವಧಿ ಪಕ್ಕ ಒಂದೇ ದಿನ ಉಂಡು. ಅಂಡ ನಮ್ಮ ಜಿಲ್ಲೆಯಲ್ಲಿ ನಿಗಡ ಮಂತೇಳಿ ನಮ್ಮ ಅಲ್ಲಿ ಪದಿನೇಳು ತಾರೀಕು ದಾನಿ ನಮ್ಮ ಮೋದಿ ಜನ ಬಗ್ಗೆ ನಮಗೆ ಮಾತೆಲ್ಲ ಭಾರಿ ಪ್ರೀತಿ ಉಂಟು. ಆರ ದೇವಿಯರು ವಿಶ್ವಮಾನ ಪೂರ ಪನ್ಪ ಆರು ಮನ್ಪುನ ಸೇವೆಗೆ ನಮ್ಮ ಒಂಜಿ ಆತ ಕೊಡುಗೆ ಕೊರಡತ್ತೆ. ನಮ್ಮ ಖಾಲಿ ಮೊಬೈಲ್ ಅರ್ನ ಬಗ್ಗೆ ಪಾತ್ರ ಅತ್ತಂಡ ಅವು ಪ್ರಯೋಜನ ಇಲ್ಲ. ನಮ್ಮ ಆರು ಮನ್ಪುನ ಒಂಜಿ ಸೇವೆಗೆ ನಮ್ಮದಾದ ಕೊಡುಗೆ ಇತ್ತೆ ಕೊಂಚ ಅವಕಾಶ ಬೈದುಂಡು. ನಮ್ಮ ಮೆಂಬರ್ ಆಪನ ಒಟ್ಟಿಗೆ ನಮ್ಮ ದೋಸ್ತಿನಲ್ಲ ಅದು ನೆರೆಕರ್ತಾರೆ ನಮ್ಮ ಬೂತದ ಕಾರ್ಯಕರ್ತರು ಕೆಲವರಿಗೆ ಬಿಜೆಪಿ ನಮ್ಮ ಓಟರ್ ಉಪ್ಪೇರು, ನಮ್ಮ ಸದಸ್ಯರಾದ ಪೂಜೆ ನಮ್ಮ ಹಿರಿಯಗಳ ಕನಸುಂಡು. ಫಸ್ಟ್ ಇಯರ್ ನಮ್ಮ ಓಟರ್ ಅತ್ತ ಫಸ್ಟ್ ನಮ್ಮ ಓಟು ಪಾಡ್ಲಕ್ಕ ಮನ್ಪುಲೇನು, ಓಟು ಪಾಡಿ ಬೊಕ್ಕ ಆಯ್ನ ನಮ್ಮ ಕಾರ್ಯಕರ್ತೆ ಮನ್ಪುಲೇನು, ಕಾರ್ಯಕರ್ತ ಆಯಿ ಬೊಕ್ಕ ಆಯ್ನ ನಮ್ಮ ಒಂಜಿ ಪಕ್ಷದ ನಾಯಕ ಮನ್ಪುಲೇನು.
ಇದು ನಮ್ಮ ಒಂದು ಸಿದ್ಧಾಂತ. ಈ ನಿಟ್ಟಿಡು ನಮ್ಮ ಆಸುಪಾಸು ಪುನಃ ಏರು ಬರೋಲ್ಲ ಆಗ್ಲಿ ಏರ್ಲ ಬಿ ಜೆ ಪಿದ ಮೆಂಬರ್ ಆಲೆ ಪನ್ನಾಗ ಏರ್ಲ ನಿರಾಕರಿಸಿದ ಕೆಲವೊಂದು ಬಾರಿ ಖುಷಿ ಮನ್ಪೇರು. ಆಗಲ ಯಾನ ಕೆಲವು ಜನ ಹೊಸ ಮಂದೆ ಒಂಜಿ ಆಗಲಿ ಕುಲ್ಲದ ಪಾತ್ರ ನನಗೆ ಒಂಜಿ ಫೋಟೋ ತೆಪ್ಪನಾಗಲಿ ಬಾರಿ ಖುಷಿ. ಅದಕ್ಕೆ ಅಗಲ ಫೋಟೋ ಬರ್ತನ ಕಾರ್ಡ್ ಆಗಲಿ ತೋಚ್ಪನಾಗ ಅಗಲ ಮನಸ್ಸು ಮಸ್ತ್ ಖುಷಿ ಆಗುದು. ಈ ನಿಟ್ಟಿಡು ನಮ್ಮ ಮಾತೆಲ್ಲ ಹೆಚ್ಚಿನ ವಿವರಣೆ ಪಂಡ ಪೋಪುಜಿ. ನಮ್ಮ ಮಾತೆಲ್ಲ ಒಂಜಾದ ಒಟ್ಟಾದ ಈ ನಮ್ಮ ರಾಷ್ಟ್ರ ನಾಯಕರದಾದ ಒಂಜಿ ಯೋಜನೆ ಉಂಡ. ಆ ಯೋಜನೆಗೆ ನಮ್ಮ ಸೋಮೇಶ್ವರ ಮಹಾಶಕ್ತಿ ಕೇಂದ್ರ ಒಂಜಿ ನಮ್ಮ ಈ ಭಾಗದ ಜಿಲ್ಲೆಡೆ ಒಂಜಿ ಬಲಿಷ್ಠವಾಯಿನ ಒಂಜಿ ಪುರಸಭೆ ಗ್ರಾಮ ಪಂಚಾಯತ್ ಗ್ರಾಮ ಇತ್ತಿನಂಡ ಅವು ಸೋಮೇಶ್ವರ, ಅದು ಕೋಟೆಕಾರ. ಅಂಚ ನಮ್ಮ ಸೋಮೇಶ್ವರ ನೆಕ್ ವಿಶೇಷವಾಯಿನ ಅಕಲಾದ ಮುನ್ನೂರು ನಮಕ್ ಬೂತ್ ಕೊಡ್ತಾರೆ. ಆ ಮುನ್ನೂರನ್ನು ನಮ್ಮ ನೆನಪು ಒಂದು ಹೆಚ್ಚಳ ನಮ್ಮ ಸಾಧ್ಯತೆ ಉಂಟು ಕೆಲವು ಬೂತುಡು. ಆ ಬೂತುಡು ಮುನ್ನೂರು ಹೆಚ್ಚಳ ಮನ್ಪುನಂಚಿನ ಆ ಬೇಲೆ ನಮ್ಮ ಮಾತ ಮನ್ಪೊಡು. ಈ ನಿಟ್ಟಿಡು ನರೇಂದ್ರ ಮೋದಿಜಿ ಬೊಕ್ಕ ನಮ್ಮ ಭಾರತೀಯ ಹಿರಿಯ ನಾಯಕರ ದಾದಾಪುರ ನಮ್ಮ ದೇಶಕ್ಕೆ ಆ ಒಂಜಿ ಕೊಡುಗೆ ಕೊಡೋದಿಲ್ಲ. ಈಗ ನಮ್ಮಲ್ಲ ಒಂಜಿ ಎಲ್ಲಿ ಅನಿಲ ಸೇವೆ ಈ ಬಿಜೆಪಿದ ಮೆಂಬರ್ ಮನ್ಪುನ ಮುಖಾಂತರ ನಿಕ್ಲು ಮಾತ ಮನ್ಪೊಡು ನಿಕ್ಲು ಮಾತಾಡಲ ಪ್ರೀತಿದ ವಿನಂತಿ ಬಂದಲ್ಲ. ಅಂಚೆನೆ ಎಲ್ಲ ಪದಿನೈದು ತಾರೀಕಿದ ಆ ದಿನ ತಾನಿ ನಮ್ಮ ಪ್ರಭಾರ ರಿಪೋರ್ಟ್ ದೆಪ್ಪು. ರಿಪೋರ್ಟ್ ದೆಪ್ಪನಾಗ ಸೋಮೇಶ್ವರ ಗ್ರಾಮದ ಇರುವತ್ಮೂಜಿ ಬೂತುಡ್ಲ ಪೂರೆಡ್ಲ ಮುನ್ನೂರು ಮುನ್ನೂರು ಆತನಿಗೆ ಮನ್ಪುನ ರಿಪೋರ್ಟ್ನು ಆರು ಕೊರ್ಪುಲ ಕಾವಡು. ಪಂಡ ಅರಿದ ಆ ರಿಪೋರ್ಟ್ ಮಾತ್ರ ಅರಿದ ಮೆಂಬರ್ ಮನ್ಪರ ಆಪುಜಿ. ಈ ನಿಟ್ಟಿಡು ಪುರಸಭೆ ಸದಸ್ಯರ್ಲ ಬೂತ್ ಅಧ್ಯಕ್ಷ ಕಾರ್ಯದರ್ಶಿನಕ್ಲ ಈ ನಿಟ್ಟಿಡು ಎಡ್ಡೆ ರೀತಿಯ ಬೇಲೆ ಮನ್ಪೊಡು ನಿಕ್ಲು ಮಾತಾಡಲ ಪ್ರೀತಿದ ವಿನಂತಿ ಬಂದಲ್ಲ. ಏರಕಂಡ ಮೆಂಬರ್ಶಿಪ್ ಮನ್ಪರೆ ಡೌಟ್ ಇತ್ತು ನನ್ನ ದಯಮಂತ ಬಲ್ನೆ ಏನ್ ಎಂಚ ಅಂದ್ರೆ ನಮ್ಮ ಮನುಷ್ಯನ ನಿಕ್ಲು ತೋಜ್ಪಾರು ದಾದಾಂಡ ಡೌಟ್ ಉಂಟು ನಿಕ್ಲು ಗೊತ್ತಿಜಿನ ಏರಡ ಮೊಬೈಲ್ ಉಂಡ ದಯಮಂತ ಮಿಸ್ ಕಾಲ್ ಬರ್ಲಿ ಪನ್ಪೆ. ಅಧ್ಯಕ್ಷರಾದ ನಮ್ಮ ಕಮಲಕ್ಕನ ನಿಕ್ಲು ಮಾತ ಕಾರ್ಯಕರ್ತರು ಸೇರಿದ ಆಯ್ಕೆ ಮಾಡ್ತಾರೆ ಮತದಾನ ಮಂತದ. ಇದು ಪಕ್ಕ ಉಪಾಧ್ಯಕ್ಷರಾದ ಎಂಕ್ಲ ಒಂಜಿ ಸೇವೆ ಮನ್ಪುನ ಅವಕಾಶ ನಿಕ್ಲು ಮಾತ ಸೇರಿ ಕೊಡ್ತಾರೆ. ಎಲ್ಲ ದಿನ ಆ ಸೋಮೇಶ್ವರ ಪುರಸಭೆತ ಎಂಕ್ಲ ಅಧಿಕಾರ ಗೆತ್ತೊಂದಲ್ಲ ಐಕ್ಲ ನಿಕ್ಲು ಮಾತೆಲ್ಲ ಕಾರ್ಯಕರ್ತರು ಮಾತೆಲ್ಲ ಬರ್ತದೆ ಎಂಕ್ಲೆಗ್ ಸಲಹೆ ಸೂಚನೆ ಒಟ್ಟಿಗೆ ಆಶೀರ್ವಾದ ಮನ್ಪೊಡು.
ಸಾಧಾರಣ ಮೂಜಿ ವರ್ಷದ ಮಟ್ಟಿಗೆ ಇಂಕ್ ಈ ಮಹಾಶಕ್ತಿ ಕೇಂದ್ರದ ಪ್ರಭಾರಿ ಆದ ಕೊಡ್ತೇವೆ. ಈ ಪ್ರಭಾರಿ ಪ್ರಥಮವಾದ ಎಂಕ್ ದಿಕ್ಕಿಂದಾದ ಬಂದ ಸದಸ್ಯತಾ ಅಭಿಯಾನದ ಈ ಈ ಪ್ರಥಮ ಸಭೆ. ಈ ಸದಸ್ಯತಾ ಅಭಿಯಾನ ನಮ್ಮ ಕ್ಷೇತ್ರ ನಮ್ಮ ಬೂತುಡು ಪ್ರತಿ ಬೂತುಡ್ಲ ಮುನ್ನೂರು ಸದಸ್ಯತಾ ಮನ್ಪೊಡು. ಕೆಲವು ಬೂತುಡು ಆಪುಜಿ, ಮೂಜಿ ಬೂತುಡು ಆಪುಜಿ, ರವೆನಡೆ ಪಾತ್ರೆ ಮೂಜಿ ಬೂತುಡು ಆಪುಜಿ, ಬಾಕಿದ ಪೂರ ಬೂತುಡ್ಲ ಮುನ್ನೂರು ಜನ ಮನ್ಪೊಡು. ఒక ನೂದು ಜನ ಮಂತ್ರ ಸಕ್ರಿಯ ಒಂದು ಆಪುಂಡು. ಯಾನ್ ಇತ್ತೆ ಬೂತದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿನಕ್ಲ ಪುದರ್ಲು ಎತ್ತುಕೊಂಡೆ ಹರೀಶಣ್ಣ, ಇದು ಹೆಚ್ಚಿನಕ್ಲು ಬೈಜೆ ಅಕ್ಲೆನ ಎಲ್ಲೊಂಜಿ ಶಕ್ತಿ ಕೇಂದ್ರದ ಮೀಟಿಂಗ್ ಆನಾಗ ಕಂಪಲ್ಸರಿ ಅಕ್ಲು ಬರ್ಪುಲಕ ಮನ್ಪೊಡು. ಅಧ್ಯಕ್ಷರ ಪ್ರಧಾನ ಕಾರ್ಯದರ್ಶಿ ಆಂಡ ಬೂತದ ಪ್ರತಿಯೊಂಜಿ ವರಿಯನ್ ಲೆತ್ತಂಡ ಭಾರಿ ಎಡ್ಡೆ ದಯಪಂಡ ಅಕ್ಲೆಗ್ಲ ಗೊತ್ತಾವು. ಅಕ್ಲ ಲೆತ್ತದ ನಮ್ಮ ಮೀಟಿಂಗ್ ಮಲ್ತಂಡ, ನಮ್ಮ ಲೆತ್ತಂಡ, ನಮ್ಮ ಅಕ್ಲ ಕಾನ್ ಸಂಪರ್ಕದಿಂದ ನಮ್ಮ.
ನಮ್ಮ ಮಹಾಶಕ್ತಿ ಕೇಂದ್ರ ಪ್ರತಿ ಬೂತುಡ್ಲ ನಮ್ಮ ಸಂ ಸಂಘಟನಾತ್ಮಕವಾದ ನಮ್ಮ ಮಸ್ತ್ ಗಟ್ಟಿಯಾರ. ದಯಮಾಡಿ ನಾನು ಸೋಮೇಶ್ವರ ಚುನಾವಣೆದ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ. ಮಾತ್ರ ನಮ್ಮ ವೋಟರ್ ನಕ್ಲು ನಮ್ಮ ವೋಟರ್ ವೋಟರ್ ನಕ್ಲು ದಾಲ ನಮ್ಮ ಕಾರ್ಯಕರ್ತರು ಬಾರಿ ಕಮ್ಮಿ ಉಂಟು. ಕಾರ್ಯಕರ್ತರ ಗೊಂದಲ ಒರಿಯರು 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 ಚೂರು ಸಮ ಅಸಮಾಧಾನ. ಅವಿನ ಮಾತ್ರ ನಮ್ಮ ಇಂಚ ಮನ್ಪಡೋಣ ಪ್ರತಿ ಬೂತುಡ್ಲ ಸಂಘಟನಾತ್ಮಕ ಸಂಪರ್ಕ ಇತ್ತು ಮಾತ್ರ ಸರಿ ಮಾಡ್ತಾರೆ.
ಆಟೋಮೆಟಿಕ್ ಆದ್ ನಮ್ಮ ಪುದರ್ ಐತ ತಿರ್ತುಡು ಬರ್ಪುಂಡು. ಅಂಚನೆ ನಮ್ಮ ನೂದು ಜನ ನಮ್ಮ ಮಲ್ತಿನ ಆ ನಮ್ಮ ಎಂಜಿನ ನಮ್ಮ ಆ್ಯಪ್ ನಮ್ಮ ನಂಬರ್ ಬಾರ್ದು ರಿಜಿಸ್ಟರ್ ಮಂತದೆ ನಮ್ಮ ಆ್ಯಪ್ ಡೌನ್ಲೋಡ್ ಮಂತುಪ್ಪನ ಐಟ್ ಒಂಜಿ ಆಪ್ಷನ್ ಅವು ಅಪ್ಡೇಟ್ ಆತಿಜಿ. ನನ್ನ ಅಪ್ಡೇಟ್ ಆಯರು ನಮ್ಮ ಮಂತಿನಂಚಿನ ಮೆಂಬರ್ ನಕಲ್ನ ಪ್ರತಿ ಒಂಜಿ ಡೀಟೇಲ್ಸ್ ಎಲ್ಲ ನಮ್ಮ ಆ ನಮ್ಮ ಆ್ಯಪ್ ನಮ್ಮ ರಿಜಿಸ್ಟರ್ ಮಂತ್ ಡೌನ್ಲೋಡ್ ಮಂತಿನಂಚಿನ ಆ್ಯಪ್ ಐಟ್ ಪೂರ ಡೀಟೇಲ್ಸ್ ತಿಕ್ಕೊಂಡು. ನಮ್ಮ ನೂದು ಮೆಂಬರ್ ಆಯಿನ ಹಿಡಿದು ಬೊಕ್ಕ ನಮ್ಮೊಂಜಿ ನೂದು ರೂಪಾಯಿ ನಮ್ಮ ಪಕ್ಷ ಸಹಾಯಧನ ಕೊರ್ಪುನ ಮುಖಾಂತರ ನಮ್ಮ ಸಕ್ರಿಯ ಸದಸ್ಯರಾದ ನಮ್ಮ ಸದಸ್ಯರಾದ ಆಪ. ನಮ್ಮ ಒಟ್ಟು Mangalore ವಿಧಾನಸಭಾ ಕ್ಷೇತ್ರ ಅಜಿಪ ಸಾರದ ಟಾರ್ಗೆಟ್ ಕೊಡ್ತೇವೆ. ಆ ಅಜಿಪ ಸಾರ ಟಾರ್ಗೆಟ್ ನಮ್ಮ ಪ್ರತಿ ಒಂಜಿ ಇರ್ನೂರು ಚಿಲ್ಲರೆ ಬೂತು ನಮ್ಮ ಐನು ಡಿವೈಡ್ ಮಲ್ಪುನಾಗ ಇರ್ನೂತ್ತೈವ ಒಂಜಿ ಬೂತುಡು ಇರ್ನೂತ್ತೈವ ಲೆಕ್ಕ ಮಲ್ಪೆರೆ ನಂಗೆ ಸದಸ್ಯತೆ ಬರ್ಪುಂಡು. ಅಂಡ್ ಅಲ್ಪಸಂಖ್ಯಾತರನ್ನ ಬೂತು ನಮ್ಮ ಇಡೀ Mangalore ವಿಧಾನಸಭಾ ಕ್ಷೇತ್ರ ಹೆಚ್ಚ ಇತ್ತಿನ ಹಿಡಿದವರ ನಮ್ಮ ಐವ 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 ಸದಸ್ಯತನ ಹೆಚ್ಚ ಸೇರ್ಸದು ನಮ್ಮ ಪ್ರತಿ ಬೂತುಡ್ಲ ಮುನ್ನೂರು ಸದಸ್ಯತೆ ಮಲ್ಪೊಡು ಪನ್ಪುನ ಟಾರ್ಗೆಟ್ ದಿಂದಾಂಡ ನೂದಕ್ಕೆ ನೂದು ನಮ್ಮ Mangalore ವಿಧಾನಸಭಾ ಕ್ಷೇತ್ರದ ಟಾರ್ಗೆಟ್ ರೀಚ್ ಆಯರ ನಂಗೆ ಸಾಧ್ಯ ಆಪುಂಡು. ರೀಚ್ ಆಯರ ಉಂಡು ಐನು ಮಲ್ಪೊಲಿ. ಐದು ಬೊಕ್ಕ ಅಭಿಯಾನದ ಒಟ್ಟಿಗೆ ಅವೇ ದಿನ ಅಂಚನೆ ಅಭಿಯಾನಕ್ಕೆ ಪೋನಾಗನೆ ನಮ್ಮ ನಮ್ಮ ಏತ್ ಟಾರ್ಗೆಟ್ ರೀಚ್ ಆಯರ ಆಪುಂಡು ಐನ ಆಪ್ ಪ್ರತಿ ಒಂಜಿ ಅಕಲ್ನ ಆ್ಯಪ್ ಚೆಕ್ ಮಾಡ್ತದೆ. ಟೋಟಲ್ ನಮ್ಮ ಏತ್ ಆತನ ತೂದು ಐನ್ ಮಲ್ತದ್ದು ನಮ್ಮ ಟಾರ್ಗೆಟ್ ರೀಚ್ ಆಪ್ಲೆಕ ಮಲ್ಪೊಲಿ. ಆ ರೀತಿ ಮಲ್ಪೊಡು ಪನ್ಪುನ ವಿಚಾರ ಪ್ರತಿ ಒರಿಯಗ್ಲ ಗೊತ್ತಿತ್ತಿನ ಹಿಡ್ದವರ. ಅಂಚನೆ ನಮ್ಮ ಚುನಾಯಿತ ಪ್ರತಿನಿಧಿ ಬೊಕ್ಕ ನಮ್ಮ ಬೂತದ ಅಧ್ಯಕ್ಷ ಕಾರ್ಯದರ್ಶಿ ನಿಂತ ಜಾಸ್ತಿ ಮುತುವರ್ಜಿ ದೆತೊಂದು ನಮ್ಮ ಈ ಸದಸ್ಯತಾ ಅಭಿಯಾನದ ಕಾರ್ಯಕ್ರಮ ಯಶಸ್ವಿ ಮಲ್ಪೊಡು. ದಾಯೆ ನಮ್ಮ Mangalore ವಿಧಾನಸಭಾ ಕ್ಷೇತ್ರ ನಮ್ಮ ನಮ್ಮ ಟಾರ್ಗೆಟ್ ರೀಚ್ ಆವಡ್ದಾಂಡ ಮುಖ್ಯವಾದ ಪುನಂಚಿನ ನಮ್ಮ ಭದ್ರಕೋಟೆ ಸೋಮೇಶ್ವರಲ ಕೋಟೆಕಾರಲ ಅಂಚಾದ ಪುನಗ ನಮ್ಮ ಈ ರಡ್ಡು ಗ್ರಾಮಡ್ ಹೆಚ್ಚಿನ ಸಂಖ್ಯೆಡ್ ನಮ್ಮ ಈ ಸದಸ್ಯತಾ ಅಭಿಯಾನ ಮಲ್ತದ್ದು ನಮ್ಮ ಈ ಸದಸ್ಯತಾ ಅಭಿಯಾನ ಯಶಸ್ವಿ ಮಲ್ಪೊಡು.
ಈ ಸಂದರ್ಭ ಸೋಮೇಶ್ವರ ಪುರಸಭೆಯ ನೂತನ ಅಧ್ಯಕ್ಷರು ಕಮಲಾ ಸೋಮೇಶ್ವರ, ಉಪಾಧ್ಯಕ್ಷರಾದ ರವಿಶಂಕರ ಸೋಮೇಶ್ವರ ಅವರುಗಳನ್ನು ಗೌರವಿಸಲಾಯಿತು.
ಸೋಮೇಶ್ವರ ಪುರಸಭೆಯ ಕೌನ್ಸಿಲರ್ ಹರೀಶ್ ಕುಲಾಲ್ ಕಾರ್ಯಕ್ರಮ ನಿರೂಪಿಸಿದರು. ಚೇತನ್ ಕುಂಪಲ ಅತಿಥಿಗಳನ್ನು ಗೌರವಿಸಿ ವಿವರಣೆ ನೀಡಿದರು. ಕೌನ್ಸಿಲರ್ ಪುರುಷೋತ್ತಮ್, ಅರುಣ್ ಕುಮಾರ್ ಸೇರಿದಂತೆ ಮಹಾಶಕ್ತಿ ಕೇಂದ್ರದ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು.